Hello guys, R C B ಅಭಿಮಾನಿಗಳಿಗೆ ಬಂತು ಸಿಹಿ ಸುದ್ದಿ. I P L ಇಂದ ಪಂತ್ ಬ್ಯಾನ್. ಅಂದರೆ R C B next match ಇರೋದು ಈಗ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ. ಅಂದರೆ ಮೇ ಹನ್ನೆರಡನೇ ತಾರೀಕು ಈ ಒಂದು ಪಂದ್ಯ ನಮ್ಮ ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ ನಡೀತದೆ. ಈ ಒಂದು ಪಂದ್ಯಕ್ಕೂ ಮುನ್ನ ಆರ್ ಸಿ ಬಿ ಅಭಿಮಾನಿಗಳಿಗೆ ಇದು ಸಿಹಿ ಸುದ್ದಿ ಆದರೆ, ಡೆಲ್ಲಿ ಕ್ಯಾಪಿಟಲ್ಸ್ ಅಭಿಮಾನಿಗಳಿಗೆ, ಅಂದರೆ ಪಂತ್ ಅಭಿಮಾನಿಗಳಿಗೆ ಇದು ಕಹಿ ಸುದ್ದಿ ಅಂತ ಹೇಳ್ಬೋದು. ಇವರು ರಿಷಬ್ ಪಂತ್ ಏನಪ್ಪ ಅಂದರೆ ಈಗ ಮೂವತ್ತು ಲಕ್ಷ ದಂಡ ವಿಧಿಸಲಾಗಿದೆ. ಅಂದರೆ ಒಂದು ಪಂದ್ಯದಿಂದ ಇವರು ಸಸ್ಪೆಂಡ್ ಆಗಿದ್ದಾರೆ. ನೋಡ್ಬೋದು, ಸ್ಲೋ ಓವರ್ ರೇಟ್ ಇದೀಗ ಮೇಂಟೈನನ್ನು ಮೀರಿದ್ದಕ್ಕಾಗಿ ಇವರಿಗೆ ದಂಡ ಕೂಡ ಇಲ್ಲಿ ವಿಧಿಸಿದ್ದಾರೆ. ಅಂದರೆ ಮೊದಲ ಸಲ ಇವರಿಗೆ ವಾರ್ನಿಂಗ್ ಕೂಡ ಆಗಿತ್ತು. ಬಟ್ ಸೆಕೆಂಡ್ ಟೈಮ್ ಕೂಡ ಇವರು ಅದೇ ಥರ ರಿಪೀಟ್ ಮಾಡಿ ಇಪ್ಪತ್ತ್ನಾಲ್ಕು ಲಕ್ಷ ರೂಪಾಯಿ ದಂಡ ಕೂಡ ವಿಧಿಸಿತ್ತು. ಅದೇ ರೀತಿಯಾಗಿ ಇದು ಮತ್ತೊಮ್ಮೆ ಥರ್ಡ್ ಸಲ ರಿಪೀಟ್ ಆಗಿ ಈಗ ತರ್ಟಿ ಲ್ಯಾಕ್ ಫೈನ್ ಬಿದ್ದಿದೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಇವರು ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಕೂಡ ಈ ಒಂದು ತಪ್ಪನ್ನು ರಿಪೀಟ್ ಮಾಡಿ ಇದೀಗ ಒಂದು ಪಂದ್ಯದಿಂದ ಸಸ್ಪೆಂಡ್ ಆಗಿದ್ದಾರೆ. ಅಂದರೆ R C B versus D C ಪಂದ್ಯ ನಡೀತಾ ಇದೆ. ಈ ಒಂದು ಪಂದ್ಯದಿಂದ ಪಂತ್ ಅವರು ಸಸ್ಪೆಂಡ್ ಆಗಿದ್ದಾರೆ ಅಂತ ಹೇಳ್ಬೋದು. ಬಟ್ ಒಂದು ಪಂದ್ಯದಿಂದ ಮಾತ್ರ ಇವರಾಗಿದ್ದಾರೆ. ಪಂದ್ಯ ಇವರು ಆಡ್ತಾರೆ. ಇದೇ ಥರ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ರಿಷಬ್ ಪಂತ್ ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. Thank you.